ಅಂದ್ರು ನಮ್ಮಿಂದ. ದೇವಿ ಪಾದಕ್ಕೆ ಶರಣ್ಯಾಂದಾಗಿಯಗ. ದೇವಿ ಪಾದಕ್ಕೆ ಶರಣ್ಯಾಂದಾಗಿಯಗ. ಅಕ್ಕಲಕೋಟ ತಾಲೂಕದಾಗ ಅಂದೇವಾಡಿ ಪ್ರಸಿದ್ಧ, ಪ್ರಸಿದ್ಧ ಕೇಳು ಪ್ರಸಿದ್ಧ. ಮೂಕಣ್ಣ ಜನನಿಯ ಕಾಂದಾಗಿಯಗ. ಏ ಅಂದೇವಾಡಿ ಕವಿ ರಾಜೋ ಕಾಸಿ ಮಂದ್ರು, ಅಂದೇವಾಡಿ ಕವಿ ರಾಜೋ ಕಾಸಿ ಮಂದ್ರು. ಏ ಅಂದೇವಾಡಿ ಕವಿ ರಾಜೋ ಕಾಸಿ ಮಂದ್ರು. ಏ ಮಂದಮತಿ ಬಿಡ ಹುಡುಗಾಟ.
ಅನಂತ ಹರಿಹರ ಬ್ರಹ್ಮರು ಎಣಿಸಿಕೊಂಡ್ರು ಅದೃಷ್ಟಾಗಿಯಗ ವಾಗಿಯಗ. ಏನ್ ಹೇಳ್ತಾರ?
ಕ್ಯಾಲಿ ಏನ್ ಹೇಳ್ಯಾರ ನೋಡ್ರಿ.
ಕ್ಯಾಲಿ ಏನ್ ಹೇಳ್ತಾರ್ರಿ?
ಏನಂತಾರ್ರಿ?
ಹಾ.
ಹರಿದಿದ ಹಚ್ಚು, ತೆರೆದಿದ ಮುಚ್ಚು, ನಿನಗಂತಿನ ಗರತಿ. ಹರಿಯದ ಮೊಬ್ಬಿನ್ಯಾಗ ಹರ್ಕೊಂಡು ಹೋಗಬೇಡ, ಹೋಗತಾ ನಡ್ಕೋವತ್ತಿ.
ಬರೀ ಬರೋಬರಿ.
ಮತ್ತೇನಾಗೈತಿ ಮಾಸ್ತರ?
ಮತ್ತೇನಾಗೈತಿ ನೋಡ್ಲ.
ಹರಿದಿದ ಯಾರ?
ಅದಕ್ಕ ಕವಿಗಳು ಏನ್ ಹೇಳ್ತಾರ್ರಿ?
ಹೆಂಗ್ ಹೇಳ್ತಾರ?
ಏನ್ ಹೇಳ್ತಾರ ಮಾಸ್ತರ್? ಸುದ್ದಿನ ಚಂದಂಗ ಹೋಗ್ಲಿ.
ಹಂಗೆ ಸುಂದರ ಹೇಳ್ಬೇಕು.
ಹರಿಯಾಗ ಬಿತ್ತಿದಂಗ ಜೋಳ,
ಏನು ಹರಿಯಾಗ ಬಿತ್ತಿದಂಗ ಜೋಳ,
ಕುರಿಯಾಗ ಹೊಕ್ಕಂಗ ತೋಳ,
ಹೌದ್.
ಕುರಿಯಾಗ ಹೊಕ್ಕಂಗ ತೋಳ.
ತಾಳ ತಪ್ಪಿದ್ರ ಅಲ್ರಿ ಅಬ್ಬ್ಯಾಳ ಮ್ಯಾಲ ಮತ್ ಕರಿಮಾರಿ ಮ್ಯಾಲ ಅಂತ ಹೇಳ್ತಾರ.
ಹೌದಲ್ಲ, ತಾಳ ತೆಪ್ಪಿದ್ರ ಅಲ್ರಿ ಅಭ್ಯಾಸದವ್ರದ ಮ್ಯಾಲ ಅಂತ ಹೇಳ್ತೀರಿ ಮಾಸ್ತರ್.
ಹೌದ್ರಿ, ಹೌದ್ರಲ್ಲ.
ಅದಕ್ಕ ಮಾಸ್ತರ, ಹರಿದಿಂದ ಯಾರು ಹಚ್ಚಾರತ್ತೀರಿ?
ಹಾ. ಕರ್ದಿದ್ದು ನಮ್ಮ ದ್ರೌಪದ ದೇವಿ.
ನನ್ನ ತಾಯಿ ದ್ರೌಪದ ದೇವಿನ ಹಚ್ಚಾಳ್ರಿ.
ಹೌದಲ್ಲ.
ತೆರೆದಿಂದರ ಯಾರು ಮುಚ್ಚಾರತ್ತೀರಿ?
ಆಕೆ ಮುಂಚಾರ ದ್ರೌಪದ.
ನನ್ನ ತಾಯಿ ದ್ರೌಪದ ದೇವಿನ ಮುಚ್ಚಾಳು. ಹೋ ಮಾಸ್ತರ್, ಹಂಗ ಮಾತಾಡಕ್ ಹೋಗಬೇಡ.
ಹೌದೌದ.
ಯಾಕಪ್ಪ ಅಂದ್ರ ಒಂದಾನೊಂದು ಟೈಮ್ದಾಗ ಇವ್ರ ಅಪ್ಪ ದುರ್ವಾಸ ಮುನಿ ಇದ್ದಾವ.
ಹಾ. ದುರ್ವಾಸ ಮುನಿ ಇದ್ದ.
ನದಿಗೆ ಸ್ನಾನ ಮಾಡಕ್ ಹೋಗಿದ್ರಿ.
ಹೋಗಿದ್ದ.
ವಾದ ಟೈಮ್ದಾಗ ನಟ್ಟ ನಡು ನೀರೊಳಗ ಜಳಕ ಮಾಡೋ ಟೈಮ್ದಾಗ ಇವ್ರ ಅಪ್ಪನ ಜೋಡ್ನ ಕಿತ್ಕೊಂಡು ಕೆನಾಲ್ ಕಡೆ ಹೋಗಿ ಬಿಟ್ಟಿದ್ರಿ ಮಾಸ್ತರ್.
ಕೈಪ ಹೋಗಿತ್ತು. ಹೊಳ್ಯಾಗ ಹೋಗಿತ್ತು, ಹೊಳ್ಯಾಗ.
ಹೊಳಗ್ ಹೋಗಿ ಬಿಟ್ಟಿತ್ತು.
ವಾದ ಟೈಮ್ದಾಗ ನನ್ನ ತಾಯಿ ದ್ರೌಪದ ದೇವಿ ತನ್ನ ಗೆಳತಿಯರನ್ನ ಕರ್ಕೊಂಡು ನದಿಗೆ ನೀರ್ ತುಂಬ್ಕೊಂಡ್ ಬರ್ಬೇಕಂತ ಹೋಗ್ತಾಳ್ರಿ.
ಹೌದಲ್ಲ? ಆದ್ರು
ಅಲ್ಲಿ ನೀರೊಳಗ ಕೂತು ಬಿಟ್ಟಿರು ಗುರುಗಳ.
ಅಲ್ಲೇ ಕೂತು ಬಿಟ್ಟು ಏನ್ ಮಾಡ್ತಾನ? ಹೊರಗೆ ಬರುವಂತ ಪರಿಸ್ಥಿತಿ ಇಲ್ಲ.
ನನ್ನ ತಾಯಿಗೆ ಕಣ್ಣಿಗೆ ಬೀಳ್ತಾಳ್ರಿ.
ಹಾ.
ನನ್ನ ತಾಯಿ ದ್ರೌಪದ ದೇವಿ ವಿಚಾರ ಮಾಡ್ತಾಳ್ರಿ.
ಹಾ.
ಏನು ಧ್ರುವಾಸ ಮುನಿಗಳಿದ್ದವ್ರು ನೀರೊಳಗ ಕೂತು ಬಿಟ್ಟಾರೋ, ಮತ್ತ ಅವರಿಗೆ ನಮಸ್ಕಾರ ಮಾಡಿ ನಾ ನೀರು ತುಂಬಿಕೊಂಡು ಹೋಗಬೇಕಾಗಿ ನಿಂದಿರ್ತಾಳ್ರಿ ಆಕೆ.
ಪ್ರಭುಗಳೇ, ಹಾ. ಹೌದ್ರಿ.
ಆ ಜಾಗದಾಗ ನಿಂತ ಒಳಗ ಒಟ್ಟಲ್ಲಕ್ಕ ಮ್ಯಾಲ ಬರಂಗಿಲ್ಲ. ಯಾಕ್ರಿ ಪ್ರಭುಗಳ ಮ್ಯಾಲ ಬರುವಾರಿ ಅಂತ ಟೈಮ್ದಾಗ ತನ್ನ ಮಾನ ಮರ್ಯಾದೆ ತನ್ನ ಅವರು ನಾಚಿಕೆ ಎಲ್ಲ ಬಿಟ್ಟು ಹೇಳ್ತಾನ, ನಾ ಜಳಕಕ್ಕೆ ಬಂದೀನಿ, ನಂದರ ಕೈಪಾಕಿ ತಗೊಂಡು ಹೋಗೇತಿ
ಹಾ. ನೋಡು ಬಾಯಿ, ನನ್ನ ಪರಿಸ್ಥಿತಿ ಹಿಂಗಾಗ್ಯದ, ನಾ ಹೊರಗೆ ಬರುವಂತ ಪರಿಸ್ಥಿತಿ ಒಳಗಿಲ್ಲ.
ಇಲ್ಲ ನನ್ನ ತಾಯಿಗೆ ಅಂಗಲಚ್ಚಿ ಬೇಡ್ಕೋತಾನ್ರಿ. ಅವಾಗ ನನ್ನ ತಾಯಿ ದ್ರೌಪದಾದೇವಿ ಏನ್ ಮಾಡ್ತಾಳಪ್ಪ ಅಂದ್ರ, ಹಿಂದ ಮುಂದ ಒಟ್ಟ ನೋಡಂಗಿಲ್ಲ, ಮುಂದಿನ ವಿಚಾರ ಮಾಡಂಗಿಲ್ಲ, ಹಿಂದಿಂದ ವಿಚಾರ ಮಾಡ್ಲಾರ್ದ ಏನ್ ಮಾಡ್ತಾಳ ನನ್ನ ತಾಯಿ?
ಏನು ಮಾಡ್ತಾಳ? ಕೊಡಂಗಿಲ್ಲ. ಹೌದ್. ಹೌದ್.
ಪತಿವ್ರತ ಹೆಣ್ಣು ಮಗಳ ತಾಯಿ ಹೆಂಗ್ ಮಾಡ್ತಾಳಪ್ಪ ಅಂದ್ರ, ಹುಟ್ಟಂತ ಮುತ್ತಿನ ಪಿತಾಂಬರ ಸೀರಿ ಸೆರಗವನ್ನು ಹೊಡೆದು,
ಅಂತ ಬರೇ ಒಂದು ಗೇನ ಎರಡು ಮಳ ಕೊಟ್ಟಿರ್ತಾರ, ಬರೇ ಒಂದು ಮಳ.
ಹೌದಲ್ಲ, ನೀರಿನ ಸೆಲುವಿಗೆ ಬಿಡ್ತಾಳ ನನ್ನ ತಾಯಿ.
ಹೌದೌದಲ್ಲ?
ಅದನ್ನ ಹಚ್ಕೊಂಡ್ ಇವರು ದುರ್ವಾಸ ಮುನಿ ಮ್ಯಾಲ ಬರ್ತಾನ್ರಿ.
ಮ್ಯಾಗ ಬರ್ತಾನೋ?
ಮ್ಯಾಲ ಬಂದ ತಾಯಿ, ನನ್ನ ಮರ್ಯಾದೆ ನೀ ಮುಚ್ಚದಿ ಅಂದ ಬಳಕ ಒಂದಾನ ಒಂದು ಟೈಮ್ದಾಗ ನಿನಗೊಂದು ಕಷ್ಟ ಕಾರ್ಪಣ್ಯ ಬರ್ತೈತಿ.
ಹಾ. ಹಾ. ಬರ್ತೈತಿ.
ಆ ಟೈಮ್ದಾಗ ನೀ ಕೃಷ್ಣ ನಿನಗ ಬೇಡಿದ್ದಾಕತ್ತೆ ತಿಳಿಯವರು ಪರಮಾತ್ಮ ಇದ್ದ ಆಶೀರ್ವಾದ ಮಾಡ್ತಾನ್ರಿ.
ಆಶೀರ್ವಾದ ಮಾಡ್ತಾನ ಅಲ್ಲಿ.
ಅವಾಗ ಏನಾಕತ್ರಿ?
ಅಂಡಲೇಳು ದ್ರೌಪದಿ ಸಭೆಯಳು ಕೂಗಲು ಬಂದು ಕಾಯ್ದ ನಮ್ಮ ಪುರಂದರ ವಿಠಲ ತಿಳಿಯರಲ್ಲಿ.
ಹೌದೌದಲ್ಲ, ಯಾಕತ್ತೀರಿ ಅದನ್ನ?
ಭಜನಿ ಪದ್ಯೊಳಗೆ ಹೇಳ್ತಾರು.
ಹೆಂಗ್ರಿ?
ಆಗ ಟೈಮ್ ಒಳಗ ನೋಡ್ರಿ, ಇವ್ರು ದುಶ್ಯಾಸನ ಬರ್ತಾನಲ್ಲಿ.
ಹೌದ್ರಲ್ಲ, ಹೌದಲ್ಲ, ಇವರು ದುಶ್ಯಾಸನ ಬಂದ ನನ್ನ ತಾಯಿ ಸೀರೆ ಕಳೆಯತ್ತಿರ್ತಾನ್ರಿ.
ಆದ್ರ ಈಕಿದ್ ನಮ್ ದ್ರೌಪದ ದೇವಿಗೆ ಗಂಡುಗಳು ಎಷ್ಟು ಮಂದ್ರಿ?
ಹೌದಲ್ಲ, ಯಾರ್ಯಾರು ಇದ್ರಪ್ಪ ಇವ್ರ ಗಂಡ್ರಂದ್ರ?
ಹಾ.
ಧರ್ಮರಾಜ ಇದ್ರಿ, ಅರ್ಜುನ್ ಇದ್ದ, ಭೀಮಸೈನ್ ಇದ್ದ, ನಕುಲ್ ಇದ್ದ, ಸಹದೇವ ಇದ್ರಿ ಮಾಸ್ತರ.
ಹೌದ್. ಇದ್ದ. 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 ಇವರೆಲ್ಲ ಎಲ್ಲಿ ಹೋಗಿರಿ ಸೀರೆ ಚಳಿತಕ್ಕ?
ನಿಮ್ಮ ಅವ್ರ ಗಣಸರಿ ಎಲ್ಲ ಎಲ್ಲಿ ಹೋಗಿರು ತಮ್ಮಗೌಡ್ರಿ?
ಇಲ್ಲ, ನಾನು ಹ್ಯಾಂತಿಗಿಂದ ಕಷ್ಟ ಬಂದೈತೆ, ಐದು ಮಂದಿ ಮಲ್ಕೊಂಡಿದ್ಯೋ.
ನಿಮ್ಮ ಕಲ್ಲಪ್ಪ, ಮಲ್ಲಪ್ಪ, ಯಲ್ಲಪ್ಪ, ಯಮಣಪ್ಪ, ಗಂಗಪ್ಪ ನಿಮ್ಮವರೆಲ್ಲ ಎಲ್ಲಿ ಹೋಗಿರು?
ಹೋಗಿ ಒಂದೆರಡು ಸೀರೆ ಕೊಡ್ಬೇಕ.
ಅವ್ರನ್ನೆಲ್ಲ ಬಿಡ್ರಿ.
ಹಾ.
ಈ ಅಥಣಿ ತಾಲೂಕು ಬೆಳಗಾವಿ ಜಿಲ್ಲಾ ಅಬ್ಬ್ಯಾಳ ಗ್ರಾಮದಿಂದ 4 ಮಂದಿ ಗಂಡ ಹಾಡಾಕ ಬಂದಾರ್ಲಿ.
ಹಾ, ಇವ್ರ ನಾಲ್ಕು ಮಂದಿ ಹೋಗಿ ಕೊಡ್ಬೇಕಾಗಿತ್ತ.
ಇವ್ರ ಹೋಗ್ಬೇಕಾಗಿತ್ತಲ್ಲ, ನಮ್ಮ ಮಾನ ಹೊಂಟೈತೆ ಅಂತ ಹೇಳಿ.
ಒಂದು ನನ್ನ ಹೆಂಡತಿದ ಮಾನ ಮರ್ಯಾದೆ ಹೊಟ್ಟತ್ತಂದ್ರ ಒಬ್ರು ಮಾನ ಮರ್ಯಾದೆ ಇಲ್ಲನ.
ನಿಮಗ ನಾ
ನಿಮಗೆ ಗಣಸಿಗೆ ಪ್ರೆಸ್ಟೀಜ್ ಐತೆ ಇಲ್ಲೋ?
ಐತಿ ಕರೆ, ಊಟ ಮಾಡೋ ಜಾಗದಾಗ ಅಟ್ಟ ಐತ್ರಿ, ಇಲ್ಲಿ ಇಲ್ರಿ ಅದ.
ಹಂಗ ಮಾಡಬೇಡ್ರಿ. ಯಾಕಪ್ಪ ಅಂತಂದ್ರ ಆ ಟೈಮ್ದಾಗ ಯಾರ ಜಗ್ಗವು ನಿಮ್ಮ ಈ ದುರ್ವಾಸ ಮುನಿ.
ಹಾ, ಯಾರ್ರೀ? ಹೌದಲ್ಲ, ಯಾರು ಜಗ್ಗವ ನಿಮ್ಮ ದುರ್ವ ಯಾರ್ರೀ? ದುಶ್ಯಾಸರಿ ಮಾಸ್ತರ.
ದುಶ್ಯಾಸನ ಜಗ್ಗವ.
ದುಶ್ಯಾಸನ ಎದ್ದವ ಜಗತ್ತಿದ್ರಿ.
ಆ ನಂತರ ಸೀರೆ ಯಾರು ಕೊಡ್ತಿದ್ರ?
ಸೀರಿ ಯಾರು ಕೊಡ್ತಿರಪ್ಪ ಅಂದ್ರ ಶ್ರೀಕೃಷ್ಣ ಪರಮಾತ್ಮ ಸೀರಿ ಕೊಡ್ತಿದ್ದ.
ಜಗ್ಗವ ಯಾರ್ರಿ?
ಜಗ್ಗವನು ಗಂಡಸ, ಕೊಡವನು ಗಂಡಸ.
ಕೊಡವ ಯಾರ್ರಿ? ಆದ್ರ ನಮ್ಮವ್ವ ಒಂದ್ ಮಳ ಎಪ್ಡಿ ಇಟ್ಟಿದ್ದಳ, ಎಪ್ಡಿ.
ನಮ್ಮ ತಾಯಿ ಹೌದಲ್ಲ, ಒಂದು ಮೊಳ ಯಾವಾಗ ಎಟ್ಟಿಲ್ಲ ಮತ್ತೆ ಪ್ರಶ್ನೆ ಹೇಳದನ.
ಹಾ.
ಇವ್ರಪ್ಪ ಸುಲೋಚನ ಚಕ್ರ ಒಳಗ್ರಿ.
ಚಲೋ ಸುಲೋಚನ ಚಕ್ರ ಹೋಗಿ ಟೈಮ್ದೊಳಗ, ತಿರು ಟೈಮ್ದೊಳಗ ಬಳ್ಳಿ ಕಚ್ಚಾಗಿತ್ತು ಇವ್ರ ಅಪ್ಪಾಗ.
ಹೌದೌದ್ರಿ? ಇವ್ರ ಶ್ರೀಕೃಷ್ಣ ಪರಮಾತ್ಮಗ ಬಳ.
ಆಗ ನಾವು ಅರ್ಬಿ ಕಟ್ಟಿ ಸುತ್ತ ಮಾಡಿ ಕಳಿಸ್ಯಾಳ ಆಗ.
ಅವಾಗ್ರಿ ಇದು ಯಾವಾಗ್ರಿ ಒಂದು ಚೋಟಿ ಕೊಟ್ಟ ಟೈಮ್ದಾಗ್ರಿ ಅದ.
ಅದು ಎಪ್ಪಡಿ ಆಗಿ ಆಗಿ ದೊಡ್ಡದಾಗಿ ಬ್ಯಾಗಿನಾಗಿ ಈ ನಮನಿ ಆಗಿ.
ಹೌದ್ರಲ್ಲ.
ನಿಮ್ಮ ಅಪ್ಪ ಬಿಟ್ರೆ ಎಟ್ ಬಿಟ್ಟಲ್ಲ.
ಹೌದ್ರಲ್ಲ.
ಅವನ ಜೇಗಿರೋ ನಮ್ಮ ಅವ್ವ ಕುಲ್ಲ ಆಗಿಲ್ಲ.
ಹೌದ್ರ, ನಮ್ಮ ತಾಯಿ ಸೀರೆ ಕುಲ್ಲ ಆಗಿಲ್ಲ ಮಾಸ್ತರ.
ಯಾವ ಯಾವ ನನಗ ನಿನಗ?
ಹೌದೌದ್ರಿ.
ಹಿಂಗೈತ್ ಮಾಸ್ತರ.
ಹಾ.
ಅದಕ್ಕೆ ಗಡಬಡ್ಸಾಕ್ ಹೋಗ್ಬೇಡ್ರಿ.
ಹೌದೌದ್ರಿ.
ನೋಡುನು ಮತ್ತೆ ಏನೇನತ್ತಾರಪ್ಪ ಅಂದ್ರೆ.
ಹಾ.
ಅವ್ ಪಿಟೀಲ್ ಮಾಸ್ತರ್ ಗೊಳ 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 ಏನ ಕರಿ ಕರಿಲಿಗತ್ತೆ ಮಾತಾಡಕತ್ತ.
ಹೌದೌದ್ರಲ್ಲ.
ಇದ್ರ ಮುಂದೆ ಮಾತಾಡತ್ತ ನನಗ್ ತಿಳಿಬರ್ತದ ಏನ್.
ಹೌದೌದ್ರ, ಮೈಕ್ ಹಂಗೈತ್ರಿ ಅದು.
ಹೌದೌದು.
ನೋಡೋಣ ಮಾಸ್ತರ.
ಹಂಗ ಕಾಲು ಬಡಿತಾನೆ, ಎಲ್ಲ ಮಾಡ್ತಾನು.
ಹಾ.
ಇಲ್ಲಿ ನೀ ಏನ್ರ ಮಾಡ್ಕೊಂಡಿ ಮಾಸ್ತರ?
ಹೌದೌದ್ರಲ್ಲ.
ಯಾಕಂದ್ರ ಸೊಲ್ಯೂಷನ್ ಬಟ್ಲೆಗತ್ತೆ ಅದೀನಿ.
ಅದಾನ್ರಲ್ಲ.
ಬಿಸಲಾಗ ಏನ್ರ ಮಾಡ್ಕೊಂಡ್ ಇಲ್ಲಿ ಕೊಳಮೆ ಮಾಡಿದಾಗ.
ಮ್ಯಾಗಿನ ಮಾವಿನಕಾಯಿ ಗೊಟ್ಟ ಏನ್ರಿ?
ಇರ್ಲಿ ಇರ್ಲಿ.
ಹೆಂಗಾಗ್ಯಾನತ್ರಿ ಮಾಸ್ತರ?
ದೊಡ್ಡ ಕಲಾವಿದರು ಅವರು.
ಹೌದೌದ್ರಿ.
ಎಲ್ಲ ಮಾತಾಡಬೇಡ ಮಾಸ್ತರ.
ಹಾ.
ಕುಣಿಯ ಬ್ಯಾಡಪ್ಪ ಗಂಗಾಲಿಂಗಿ.
ಹೌದಲ್ಲ, ಇದ್ರ ಅನುಭವ ತಿಳಿಯತ್ ಹೇಳ್ಯಾರಿ.
ಅದನ್ನ ತಿಳ್ಕೊ, ತಿಳ್ಕೊಂಡ್ ಉಳ್ಕೊ, ಉಳ್ಕೊಂಡ್ ಬಳ್ಕೊ ಇಲ್ಲಿ.
ಏನ್ ಹೋಗುವಂತ ಜಳಕಿ ಗ್ರಾಮದಲ್ಲಿ ಬಳಕೊಂಡ್ ಹೋಗ್ಬಿಡು ಮಾಸ್ತರ.
ಹಾ, ಯಾವ ನನಗ ನಿನಗ ಇಷ್ಟ ಐತಿ.
ಹೌದೌದ್ರಲ್ಲ.
ಹೌದಲ್ಲ?
ಹಾ.
ಅದಕ್ಕೆ ಹೇಳ್ತಾರ ನೋಡ್ರಿ.
ನೋಡುನು.
ನೀವೇನ್ ಹೇಳ್ತೀರಿ ನೋಡ್ರಿ.